ಅವಳು ಬರಲಿಲ್ಲ, ಕರೀಲಿಲ್ಲ ಅಂತಾನೆ ತಪ್ಪಾಗ್ಬಿಡುತ್ತೆ. ಆಮೇಲೆ ಅವಳು ಬರಲೇ ಇಲ್ಲ. ಅಪ್ಪ ಅಮ್ಮ ಇಬ್ಬರು ಕರೆದ್ರು ಒಂದು ಸ್ಥಿತಿಗೆ ಬಂದಾಗ, ಅವಳು ಬರಲಿಲ್ಲ, ನಾನು ಬರಲ್ಲ ಅಂದ್ಲು. ಆ್ಯಂಡ್ ವಾಯ್ಸ್ ಕ್ಲಾರಿಟಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತಿದ್ದಾರೆ, ಇವಾಗ ಹೇಗಿದೆ ಹೇಳಿ. ಆ್ಯಂಡ್ 27 ಅಂತವ್ರೆ ಧನು ಅವರು. ಆ್ಯಂಡ್ ಹೆಲೋ, ನಾನು ನಿಮ್ಮ ಮಂಗಳೂರು ಗುಂಡು ಅಂತ ಬಂದರು ಗುಂಡು ಅವರು. ಹಾಯ್ ಅಕ್ಕ ಅಂತ ಬಂದರು ಚಂದ್ರಶೇಖರ್ ಅವರು. ಮೀಟ್ ಟು ಮ್ಯಾಂಗ್ಳೂರ್ ಅಂತಿದ್ದಾರೆ ಧನು ಅವರು. ಆ್ಯಂಡ್ ಸಿಸಿಮಾ ನೀವು ಹತ್ರ ಯಾಕೆ ಗೊತ್ತಿಲ್ಲ, ತುಂಬ ಅಳು ಬರ್ತಿದೆ ಸಿಸಿಮಾ ಅಂತಿದ್ದಾರೆ. ಅಳ್ಬೇಡಿ, ಅದೇ ಕನೆಕ್ಷನ್ ಸಿಸಿಮಾ ನಮ್ಮಿಬ್ರಿಗೂ, ಅಳ್ಬೇಡಿ. ನಾನಿವಾಗ ಹ್ಯಾಪಿ ಆಗಿದ್ದೀನಲ್ಲ, ಸೊ ಅಳ್ಬೇಡಿ. ಆ್ಯಂಡ್ ಸೂರ್ಯಪುತ್ರ ಕರ್ಣ ಅವರು ಹಾಯ್ ಆಲ್ ಅಂತ ಬಂದರು. ಹಾಯ್ ಸೂರ್ಯಪುತ್ರ ಕರ್ಣ ಅವರೇ. ನಿಜ ತೂ ನಿಮ್ಮನ್ನ ತುಂಬ ಮಿಸ್ ಮಾಡ್ತಾ ಇದ್ದೀನಿ ಸಿಸಿಮಾ ಅಂತ ಇದ್ದಾರೆ. ಖಂಡಿತ ನಾನು ಕೂಡ ಮಿಸ್ ಮಾಡ್ತೀನಿ ಸಿಸಿಮಾ, ಬಟ್ ನೀವು ಸಡನ್ನಾಗಿ ಲೈವ್ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಹೇಳಿದ್ನಲ್ಲ ವರ್ಡ್ಸೇ ಇಲ್ಲ ನೀವು ಬಂದಿದ್ದಕ್ಕೆ. ಆ್ಯಂಡ್ ಊಟ ಆಯ್ತಾ ಅಕ್ಕ ಅಂತಿದ್ದಾರೆ. ಆಯಿತು ತಮ್ಮ, ನಿಂದಾಯ್ತಾ ಅಕ್ಕ, ನಮಸ್ಕಾರ ಅಂತಿದ್ದಾರೆ. ಮಾತಲ್ಲಿ ಅಂತ ಅಲ್ಲ, ಕಲಿಸ್ಬೇಕು ಅಂದ್ಕೊಳ್ಳೋರು ಹೆಂಗೆ ಬೇಕೋ ಕಲಿಸ್ತಾರೆ, ಅರಿವು ಮಾಡಿಸ್ತಾರೆ, ಮಾಡಿ ಅದು ಗೊತ್ತಾಗಬೇಕು ಅವರಿಗೆ, ಗೊತ್ತಾಗುತ್ತೆ. ನೆನೆಸ್ಕೊಳ್ಬೇಕು, ನೆನೆಸ್ಕೊಳ್ತಾರೆ ಖಂಡಿತ. ಅದು ಟೈಮ್ ಇದೆ ಇನ್ನು, ಈಗಲೇ ಬೇಡ. ನಾನು ತುಂಬ ಬ್ಯುಸಿಲಿದ್ದೀನಿ, ಹೇಳ್ತಾ ಇದ್ದೀನಲ್ಲ, ಇದ್ದೀನಿ, ಬ್ಯುಸಿಯಲ್ಲಿದ್ದೀನಿ. ಸೊ ಆ್ಯಂಡ್ ಗುಂಡು ಹಾಯ್ ಗುಂಡು ಅಂತಿದ್ದಾರೆ. ಚಾರು ಸಿಸಿಮಾ ಅವರು ನಿಜವಾಗ್ಲೂ ಅವತ್ತು ತುಂಬ ನೋವಿತ್ತು, ಅವತ್ತು ನನಗೆ ನನ್ನವರು ಅಂತ ನೆನಪಾಗಿದ್ದು ನೀವೇ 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 ಅಂತ ಹೇಳ್ತಾ ಇದ್ದಾರೆ ಸಿಸಿಮಾ. ಈ ಪ್ರೀತಿಗೆ ನಾನು ಏನು ಹೇಳೋಕ್ಕಾಗಲ್ಲ ಸಿಸಿಮಾ, thank you. Any problem we are ready to face ಅಂತವ್ರೆ ಲತೀಶ್ ಅಣ್ಣ. We are there with you ಅಂತಿದ್ದಾರೆ. ಅಣ್ಣ, ಜೀವನ ಕಷ್ಟಗಳನ್ನ ತುಂಬ ಅನುಭವಿಸಿರೋದ್ರಿಂದ ತುಂಬ ಪಾಠಗಳನ್ನ ಕಲಿಸ್ಬಿಟ್ಟಿದೆ. ಎಂಥ ಬಂಡೆ ಅಂತ ಸಮಸ್ಯೆ ಬಂದರೂ ನಾನೇ ನಿಭಾಯಿಸ್ತೀನಿ, ತಲೆ ಕೆಡಿಸ್ಕೊಳ್ಳಲ್ಲ. ಆ್ಯಂಡ್ ತುಂಬ ನಿಭಾಯಿಸೋಕ್ಕಾಗೋದೇ ಇಲ್ಲ ಅನ್ನೋಂಥ ಸಮಸ್ಯೆ ಬಂದರೆ ಖಂಡಿತ ನೀವೆಲ್ಲ ಇದ್ದೀರಾ ಗೊತ್ತು. ಆ್ಯಂಡ್ ಲೈಕ್ ಡನ್ ಅಂತ ಇದ್ದಾರೆ. ಯಾಕೆ ತಂಗಿ ನಾನು ನೆನಪು ಆಗಿಲ್ವಾ ಅವತ್ತು ನಿಮ್ಮ ಅಣ್ಣ ಅಂತಿದ್ದಾರೆ. ನೆನಪಾಗಿದ್ದಾರೆ ಸೂರ್ಯ, ಒಂದೇ ಪಾಯಿಂಟನ್ನು ನೋಟಿಫೈ ಮಾಡಬಾರ್ದು, ನೆನಪಾಗಿದೆ. ನೀವು ಕೂಡ ಅಣ್ಣ ಅಣ್ಣ ಅಂತವ್ರೆ, ಎಷ್ಟು ಬಾಯ್ ತುಂಬ ಅಂತಾರಲ್ವಾ ಅವರು. ನನ್ನ ಲೈವ್ ಹುಡಿಕೊಂಡು ಬಂದು ನಿಮ್ಮನ್ನೆಲ್ಲ ಮಾತಾಡಿಸ್ಲಿಲ್ವಾ? ನೀವು ಯಾಕೋ ದುಃಖದಲ್ಲಿ ಇದ್ದೀರಾ ಗೊತ್ತಾಗ್ತಿಲ್ಲ ಅಂತಿದ್ದಾರೆ ನವೀನ್ ಅವರು. ಏನು ದುಃಖ ಇಲ್ಲ ರೀ, ಆರಾಮಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ, ದುಃಖ ಎಲ್ಲ ಕಡಿಮೆ ಆಗಿದೆ, ತುಂಬ ಖುಷಿಯಾಗಿದ್ದೀನಿ. ಇದೇ ಖುಷಿಗೆ ಗೊತ್ತಾಡೆಲ್ಲ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ, ಲೈವ್ಗೆ ಲೈಕ್ ಕೊಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿರಿ. ಆ್ಯಂಡ್ ಫೇಸ್ ವಾಶ್ ಮಾಡ್ಕೊ ಬರ್ತೀನಿ, ಯಾರು ಕೂಡ ನಾನು ಇಲ್ಲ ಅಂತ ಹೋಗ್ಬಿಡ್ಬೇಡಿ ಪ್ಲೀಸ್. ಯಪ್ಪ ದೇವ್ರೆ, ಅಳೋದು ಸಾಕು, ಅಳೋದ್ರಿಂದ ಮುಖ ತೊಳೆಯೋದು ಸಾಕು.